ಕನ್ನಡಿಗ ಪತ್ರಕರ್ತರ ಸಂಘ ಮಹಾರಾಷ್ಟ್ರ ಆಯೋಜಿಸಿದ್ದ ಸಂಘದ ಎರಡು ಸಾವಿರದ ಇಪ್ಪತ್ತೈದನೇ ವಾರ್ಷಿಕ ಶ್ರೀ ಕೆಟಿ ವೇಣುಗೋಪಾಲ್ ಕಪಸಮ ರಾಷ್ಟ್ರೀಯ ಮಾಧ್ಯಮ ಶ್ರೀ ಪ್ರಶಸ್ತಿಗೆ ಪ್ರದಾನ ಕಾರ್ಯಕ್ರಮ ಮುಂಬೈ ಅಂಧೇರಿಯ ಪೂರ್ವದ ಸಾಲಿಟರಿ ಕಾರ್ಪೊರೇಟ್ ಪಾರ್ಕ್ನ ಕ್ಲಬ್ ಹೌಸ್ ಸಭಾಗೃಹದಲ್ಲಿ ನಡೆದಿದೆ. ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷೆ ಆಯೇಷಾ ಖಾನ್ ಶ್ರೀ ಕೆಟಿ ವೇಣುಗೋಪಾಲ್ ಕಪಸಮ ರಾಷ್ಟ್ರೀಯ ಮಾಧ್ಯಮ ಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಬಳಿಕ ಮಾತನಾಡಿದ ಅವರು, ಸಮತೋಲನ ವರದಿ ಮಾಡುವಿಕೆ ನ್ಯಾಯಯುತ ಪತ್ರಿಕೋದ್ಯಮ ಮಾಧ್ಯಮ ವಿಮರ್ಶೆಯಾಗಿರಬೇಕು. ವರದಿ ಮಾಡುವಿಕೆಯಲ್ಲಿ ಸೂಕ್ಷ್ಮತೆಯು ಬಹಳ ಮುಖ್ಯವಾಗಿದ್ದು ಸುದ್ದಿಯಲ್ಲಿ ಎಂದಿಗೂ ರಾಜಿ ಸಲ್ಲದು. ಪತ್ರಿಕೋದ್ಯಮದಲ್ಲಿ ಅಭ್ಯಾಸ ಗುಣಮಟ್ಟ ಮಹಾರಾಷ್ಟ್ರದಲ್ಲಿನ ಕನ್ನಡಿಗ ಮಾಧ್ಯಮಗಳು ಕನ್ನಡಿಗರ ದೃಷ್ಟಿಕೋನದಿಂದ ವರದಿ ಮಾಡುತ್ತಿರುವುದು ಸ್ತುತ್ಯಾರ್ಹ. ಆದ್ರಿಂದಲೇ ಮುಂಬೈ ವಾಸಿ ಕನ್ನಡಿಗ ಪತ್ರಕರ್ತರು ರಾಷ್ಟ್ರೀಯ ಪತ್ರಕರ್ತರಾಗಿದ್ದೀರಿ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಹಿರಿಯ ಸಾಹಿತಿ ಮತ್ತು ಪ್ರಶಸ್ತಿ ಸಮಿತಿ ಕಾರ್ಯಾಧ್ಯಕ್ಷೆ ಡಾಕ್ಟರ್ ಸುನೀತಾ ಎಂ ಶೆಟ್ಟಿ, ಸಾಮಾಜಿಕ ಕಾರ್ಯಕರ್ತ ಜಾನ್ ವಿಲ್ಸನ್ ಲೋಬೋ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೀವು ಇಲ್ಲಿ ಇದ್ದು ನಮ್ಮ ಸ್ಟೇಟ್ಗೆ ಏನು ಬೇಕು, ನಮ್ಮ ಸ್ಟೇಟ್ ರೀಡರ್ಸ್ಗೆ, ವ್ಯೂವರ್ಸ್ಗೆ ಏನು ಬೇಕು, ಆ ದೃಷ್ಟಿಕೋನ, ಕನ್ನಡಿಗರ ದೃಷ್ಟಿಕೋನ ಇಟ್ಕೊಂಡು ನೀವು ರಿಪೋರ್ಟಿಂಗ್ ಮಾಡ್ತೀರಿ. ಸೊ ಒನ್ಸ್ ನೀವು ಸ್ಟೇಟಿಂದ ಹೊರಗಡೆ ಬಂದು ರಿಪೋರ್ಟಿಂಗ್ ಮಾಡ್ತೀರಿ, ನೀವು ನ್ಯಾಷನಲ್ ರಿಪೋರ್ಟರ್ ಆಗ್ತೀರಾ. So you are a national reporter. ನಿಮ್ಮ ಮುಂದೆ, ಎಕ್ಸ್ಕ್ಯೂಸ್ ಮೀ, ಎರಡು ವಿಷಯ ಇರುತ್ತೆ. ಒನ್ ನ್ಯಾಷನಲ್ ಪರ್ಸ್ಪೆಕ್ಟಿವ್ ಮತ್ತು ಇನ್ನೊಂದು ನಮ್ಮ ಸ್ಟೇಟಲ್ಲಿ ನಮ್ಮ ವ್ಯೂವರ್ಸ್, ನಮ್ಮ ರೀಡರ್ಸ್ ಏನು ಬೇಕು, ಅವ್ರು ಏನು ಅವ್ರಿಗೆ ಇಂಟ್ರೆಸ್ಟ್ ಆಗಿರೋ ಸುದ್ದಿ ಹೇಗೆ ಮಾಡಬೇಕು ಅಂತ ನಿಮ್ಮ ಇಂಟ್ರೆಸ್ಟ್ ಇರುತ್ತೆ. So that way you are all national reporters representing the state in from Mumbai. Amidst challenges, we've been doing this, you know, for several years. I really admire all the journalists, uh, you know, who are working from Mumbai and reporting um, the issues. For us in Karnataka, uh, ನಾವು ಬೆಲ್ಗಾಮ್ ಇಶ್ಯೂ ಇರಲಿ, ಲಿಂಗ್ವಿಸ್ಟಿಕ್ ಬಾರ್ಡರ್ ಇಶ್ಯೂ ಇರಲಿ ಅಥವಾ ವಾಟರ್ ಶೇರಿಂಗ್ ಇಶ್ಯೂ ಇರಲಿ, ನಾವು ಯಾವಾಗಲೂ you know we consider Maharashtra as the closest thing and you know reference while reporting. So ಕೆಲವು ಸತಿ ಏನಾಗ್ತಾಯಿತ್ತು, ನಾವು.